ಸ್ವಾಹ. ಹ್ಮ್ ಹೇಳಮ್ಮ, ನಿನ್ ಸಮಸ್ಯೆ ಏನು ಹೇಳಮ್ಮ, ಏನಾಗ್ತಿದೆ ಹೇಳಮ್ಮ. ಅಮ್ಮ ಮಾತಾಡ್ಬೇಕು, ಮಾತಾಡ್ಬೇಕು. ನಿನ್ ಸಮಸ್ಯೆ ಏನು ಹೇಳ್ಕೋಬೇಕಿಲ್ಲ ಇವಾಗ.
ಸಮಸ್ಯೆ ಅಲ್ಲಿ ಹೋಗಿ ಕುತ್ಕೊಬೇಕು ನಾನಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಬಿಟ್ಕೊಡ್ತಾ ಇದ್ರು, ತುಂಬ ಕಷ್ಟ.
ಅಲ್ಲಮ್ಮ, ಯಾಕೆ ಬಿಟ್ಕೊಡ್ತಿಲ್ಲ? ನಿನ್ಗೆ ಶಕ್ತಿ ಇರೋ ತಾಯಿ ಅಲ್ವಾ, ನೀನ್ ಜಾಗ ಮಾಡ್ಕೋಬೇಕಲ್ವಾ?
ನನ್ನ ದಿಗ್ಬಂಧನ ಮಾಡಿಬಿಟ್ರು,
ಹ? ಯಾರು?
ಹಂಗಲ್ಲಿ ನನ್ನ ಮಣಗಿಸ್ಬಿಟ್ರು.
ಹಾ.
ತುಂಬ ಕಷ್ಟ ಆಯ್ತು.
ಹ್ಮ್
ನನ್ನ ಕೈಲಿ ಏನು ಮಾಡೋಕ್ಕಾಗಿಲ್ಲ.
ಹ್ಮ್ ಇವಾಗ ನನ್ನ ಕೈಯಿಂದ ಏನ್ ಮಾಡ್ಕೊಡ್ಬೇಕು ತಾಯಿ?
ಅವಳು ನೊಂದಿದ್ದಾಳೆ, ತುಂಬ ಕಷ್ಟ ಐತಿ.
ತಾಯಿ, ನೀನು ಕೂರುವಂತ ಜಾಗಕ್ಕೆ ನಾನೇನ್ ಮಾಡ್ಕೊಡ್ಬೇಕು? ನನ್ನ ನಾನ್ ಕಲ್ತಿರುವಂತ ವಿದ್ಯೆಯಲ್ಲಿ ನಾನು ನಿನಗೆ ದಿಗ್ಬಂಧನದಿಂದ ಬಿಡಿಸ್ಕೊಡ್ಬೇಕಾ?
ಹೌದು, ಬಿಡಿಸಿ ಮಂತ್ರ ಮಾಡಿ ತಂತ್ರ ಮಾಡೋದ್ರಲ್ಲಿ ನಾನು ಮಂತ್ರದಲ್ಲೇ ಬಿಡಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಮಂತ್ರದಲ್ಲೇ ಅದನ್ನು ನಾನು ಇದು ಮಾಡಬೇಕು.
ಹ್ಮ್
ಆಗ್ತಾ ಇಲ್ಲ ಅಲ್ಲಿ,
ಹ್ಮ್ ಈ ನನ್ನ ಕೈಯಿಂದ ಆಗ್ಬೇಕಾದಂತ ಕೆಲಸ ಏನ್ ತಾಯಿ?
ಆಗ್ಬೇಕು.
ನನ್ನ ಕಡೆಯಿಂದ ಆಗ್ಬೇಕಾಗಿರೋ ಕೆಲಸ ಏನು?
ಅದಕ್ಕೆ ನಾನೇ ನನ್ನ ಮಗಳನ್ನ ಕರ್ಕೊಂಬಂದೆ.
ಹ್ಮ್
ತುಂಬ ದಿನದಿಂದ ನೋಡ್ತಾ ಇದ್ಲು, ಬಿಡು ಸಮಸ್ಯೆ ಏನಿಲ್ವಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತಿದ್ಲು.
ಹ್ಮ್
ನಾನು ಕೆಲ್ಸಕ್ಕೆ ಹೋಗಿ ಬಿಟ್ಟಿಲ್ಲ, ಅಲ್ಲೂ ಇದಾಯ್ತು,
ಹ್ಮ್ ಹ್ಮ್
ಏನೂ ತೊಂದರೆ ಇಲ್ಲ ಅವಳಿಗೆ.
ಹ್ಮ್
ಆದರೆ ಹುಷಾರು, ಆರೋಗ್ಯ ಸರಿ ಇದಾಯಿತು, ಪ್ರಾಬ್ಲಮ್ ಆಯಿತು, ತೊಂದರೆ ಆಯಿತು.
ಹ್ಮ್
ಮೊನ್ನೆ ಆರು ತಿಂಗಳಲ್ಲಿ ತುಂಬ ಕಷ್ಟ ಆಗೋಯ್ತು.
ಹ್ಮ್
ಅಲ್ಲೆಲ್ಲ ಹೋದ್ಲು, ಅಲ್ಲೂ ಸರಿ ಹೋಗಲಿಲ್ಲ.
ಹ್ಮ್
ಮತ್ತೆ ನಾನೇ ಅಲ್ಲಿ ಬಂದು ಹೇಳಿ ಅಲ್ಲಿ ಕರ್ಕೊಂಡು ಒಂದು ಇದು ತಡೆ ಹೊಡ್ಸಿದ್ದೀನಿ.
ಹ್ಮ್ ಹ್ಮ್
ಈಗ ಸ್ವಲ್ಪ ಚೇತರಿಸ್ಕೊಂಡವಳೆ.
ತಾಯಿ,
ಹಣಕಾಸಿಂದ್ರಲ್ಲಿ ಸ್ವಲ್ಪ ತೊಂದರೆನೇ, ಎಲ್ಲ ಕಟ್ಟಾಕ್ಬಿಟ್ರು, ಏನು ಹೇಳಿಕೆ ಆಗಬಾರ್ದು ಅಂತ, ಇಲ್ಲಿ ಬರಲೇಬಾರ್ದು ಅಂತ ಇದು ಮಾಡಿಬಿಟ್ರು.
ತಾಯಿ ನೀನ್ ಯಾಕೆ ಸಹಾಯ ಮಾಡ್ತಿಲ್ಲ ಮಗಳಿಗೆ?
ಆಗ್ತಾ ಇಲ್ಲ, ಏನು ಮಾಡೋಕ್ಕಾಗಲಿಲ್ಲ.
ಯಾಕೆ ತಾಯಿ? ನೀನೇ ಶಕ್ತಿವತೆ ಆಗಿ ನಿನ್ಗೆ ಆಗೋದಿಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ಮತ್ತೆ ಯಾರು ಮಾಡ್ತಾರೆ?
ಏನೋ ಒಂದು ಗುಡಿಸ್ಲಾದ್ರೂ ಆಗಲಿ ಹಾಕೊಂಡು ನನ್ನ ಜೀವನ ಮಾಡಿಸ್ತಿದ್ದೆ ಅಲ್ಲಿ.
ಹ್ಮ್ ಹ್ಮ್
ಈಗ ಅದಕ್ಕೂ ಆಗ್ತಾ ಇಲ್ಲ ಅಲ್ಲಿ.
ಹ್ಮ್
ಏನಂತ ತುಂಬ ಮಗ ಒಬ್ಬನೇ ದುಡಿಯೋದು ಕಷ್ಟ ಆಯಿತು ತುಂಬ.
ಹ್ಮ್
ಅವನಿಗೂ ಆಕ್ಸಿಡೆಂಟ್ ಆಗೋ ಥರ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನೇ ಎಲ್ಲ ಸರಿ ಮಾಡಿ ಇದು ಮಾಡಿದೆ. ನಾನು ಕುಡಿಯೋದು ನಂಗೆ ದೀಪ ಹಚ್ಬಿಟ್ಟು ನಂಬಲ್ಲ ನನ್ನ, ನನ್ನ ಕಡ್ಡಿ ಹಚ್ಚಲ್ಲ ಅವನು.
ಹ್ಮ್ ಹ್ಮ್
ನೀನು ಕೂತಿದ್ಯಾ, ನೀನು ಸುಮ್ಮನೆ ನಮ್ಮ ಅಮ್ಮನಿಗೆ ಬರ್ತೀಯಾ, ನಮ್ಮ ಅಮ್ಮನಿಗೆ ಮಾನ ಮರ್ಯಾದೆ ತೆಗಿತೀಯಾ, ಊರಲ್ಲೆಲ್ಲ ಹಿಂಗೆ ಮಾಡ್ತೀಯಾ, ನಾನು ರಾಜರಷ್ಟಾಗಿ ಬರ್ಬೇಕಲ್ಲ, ಅದಕ್ಕೆ ಬರ್ತಾ ಇದ್ದೆ.
ಹ್ಮ್ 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 ಹ್ಮ್
ಅದಕ್ಕೆ ಹಂಗಾಯ್ತು.
ಅಮ್ಮ, ನೀನ್ ಶಕ್ತಿ ಕೊಡೋವ್ರಿಗೆ ನಿನ್ನ ಜಾಗದಲ್ಲಿ ನೀನ್ ಕೂತ್ಕೊಳ್ಳೋಕೆ ಜನಗಳಿಂದ ನೀನು
ನನಗೆ ಅಲ್ಲಿ ಇಲ್ಲಿ ಕೂತ್ಕೊಳಕ್ ಆಗ್ತಲ್ಲ. ಆ ಮನೇಲಿ ನನಗೆ ಶುದ್ಧತೆ ಆಗ್ಲಿಲ್ಲ.
ಹ್ಮ್
ಅಲ್ಲಿ ಇವ್ರ ಮಾಡ್ತಾಳೆ.
ಹ್ಮ್
ಅಲ್ಲಿ ನೀರ್ ಏನೇನೋ ಬರ್ತೈತೆ, ಅಲ್ಲಿ ಶುದ್ಧತೆ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಈಗ ಎಲ್ಲ ಸರಿ ಹೋಯ್ತು, ಜನನೂ ಸರಿ ಇಲ್ಲ ಅಲ್ಲಿ, ಅದರಿಂದ ತೊಂದರೆ ಆಗೋಯ್ತು.
ಹ್ಮ್
ತೊಂದರೆ ಆದ್ಮೇಲೆ ಸರಿ ಬೇಡ ನಡಿ ಅಲ್ಲಿ ಅಂತ ಅಂದ್ಬಿಟ್ಟು ಇದು ಮಾಡಿದೆ.
ಹ್ಮ್
ಅವಳು ಹಂಗೆ ಅನ್ಕೊಂಡ್ಲು, ಇಲ್ಲಿ ಬೇಡ, ಬಾಡಿಗೆ ಜಾಸ್ತಿ ಆಗೋಯ್ತು.
ಹ್ಮ್
ಆರು ಸಾವಿರ ಐತಿ, ಏಳು ಸಾವಿರ ಏಳುವರೆ ಸಾವಿರ ಬಾಡಿಗೆ ಮಾಡ್ಬಿಟ್ರು.
ಹ್ಮ್
ಈಗ ಆಗಲ್ಲ ನಡಿ, ನಾನು ಗುಡಿಸ್ಲಾದ್ರೂ ಸರಿ ಹಾಕೊಂಡು ನಾನು ಜೀವನ ಮಾಡ್ತೀನಿ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್
ಅಂದ್ಬಿಟ್ಟು ಮತ್ತೆ ಇದು ಮಾಡಿದೆ. ಯಾರನ್ನ ಬೇಡಬೇಕು ಅಂತ ಇದ್ದಾಳೆ,
ಅಮ್ಮ, ನಿನಗೆ ದಿಗ್ಬಂಧನ ಹಾಕ್ದವ್ರು ಯಾರು?
ಅಲ್ಲಿದ್ದಾರೆ.
ಯಾರು ಅವ್ರ ಹೆಸರು ಹೇಳಮ್ಮ.
ಅವನ ಹೆಸರು ಚಂದ್ರ ಅಂತ ಬರ್ತೈತೆ, ಶಾಂತ ಅಂತ ಬರ್ತೈತೆ.
ಹಾ. ಹ್ಮ್
ಮತ್ತೆ ನಾನು ಬರುವಾಗ ನಾನು ಇಲ್ಲೇ ಕುತ್ಕೊಂಡು ಹೇಳ್ತಾ ಇದ್ದೆ ನನ್ನ ಮಗಳಿಗೆ ಎಲ್ಲ ಯಾರ್ಯಾರ್ದು ಏನೇನು ಸಮಸ್ಯೆ ಅಂತ ಕೇಳ್ಕೊಂಡು ಕೇಳ್ಕೊಂಡು ಅವಳೊಬ್ಳು ಮಾಡಿದ್ಲು ಹಂಗೆಯ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸೇರ್ಕೊಂಡು ಅಲ್ಲಿಗೆ ಬರ್ದಂಗೆ ಏನೋ ಒಂದು ಮಾಡ್ಬಿಟ್ಟಿದ್ರು.
ಹ್ಮ್
ಅಲ್ಲಿ ಅವರ ಇನ್ನೊಬ್ರಿಗೆ ಮುನೇಶ್ವರ ಬರ್ತೈತೆ, ಅವ್ರದ್ದೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಮತ್ತು ಇನ್ನೊಬ್ಳು ಬ ಅವಳು ಚೌಡೇಶ್ವರಿ ಅಂತ ನನ್ನ ಮನೆ ಎದುರಿಗೇನೆ ಅವಳೆ.
ಹ್ಮ್ ನೀನ್ ಯಾರಮ್ಮ?
ಅವಳು ನಾನು
ನೀನ್ ಸರಿಯಾಗಿ ಯಾರಮ್ಮ?
ನಾನು.